ಮುಖ್ಯಮಂತ್ರಿಗಳ ಜಿಲ್ಲೆಗಳಲ್ಲಿ ಸರ್ಕಾರಿ ವ್ಯವಸ್ಥೆ ಸಾಯತತ್ವಗೆ ದಕ್ಕೆ ತರಬೇಡಿ, ಹರೀಶ್ ಗೌಡರು ಮನವಿ ಮಾಡಿದ್ದಾರೆ. ಸಹಕಾರಿ ಯಂತ್ರ ಸರ್ಕಾರದ ಹಿಡಿತಕ್ಕೊಳಪಟ್ಟಿದೆ. ಚುನಾವಣಾ ದಿನವೇ ಚುನಾವಣಾ ಅಧಿಕಾರಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮಾರನೇ ದಿನವೇ ಕಚೇರಿಗೆ ಹಾಜರಾಗ್ತಾರೆ. ಕೋರಂ ಇದ್ರೂ ಕೂಡ ಚುನಾವಣೆ ನಡೆಸದಂತಾಗಿದೆ. ಯಾವ ಸಂಘ ಡಿಸ್ಕ್ವಾಲಿಫೈ ಮಾಡ್ತಾರೆ, ವಜಾ ಮಾಡುತ್ತಾರೆ. ಇದು ಸರ್ಕಾರ ಯಂತ್ರದ ದುರ್ವ್ಯವಸ್ಥೆಯ ಪರಿ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವಯಂತತೆಯಿಂದ ನಿರ್ಧಾರ ತೆಗೆದುಕೊಳ್ಳದ ಮಾತಾಗಿದೆ. ತಾವು ಸರಿಪಡಿಸುವ ಭರವಸೆ ನೀಡಿದ್ರೆ ನಾನು ರಾಜೀನಾಮೆ ನೀಡಲು ಸಿದ್ಧ. ಸಹಕಾರಿಗಳ ಹಿತರಕ್ಷಣೆಗೆ ಬದ್ಧನಿದ್ದೇನೆ ಎಂದು ಸಾಲವು ನೀಡ್ತಾ ಇಲ್ಲ, ಆಡಳಿತವು ನಡೆಸ್ತಾ ಇಲ್ಲ, ಸಾಲ ಕೊಡ್ತಾ ಇಲ್ಲ, ನಿಮಗೆ ಸಹಕಾರ ನೀಡಲು ಸಾಧ್ಯವಿಲ್ಲ, ಮೊದಲು ರೈತರಿಗೆ ಸಾಲ ಕೊಡಿ ಎಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಜಿಲ್ಲೆಯಲ್ಲಿ 1200 ಹಾಲು ಉತ್ಪಾದಕರ ಸಂಘದ ಜಿಲ್ಲೆಯಲ್ಲಿ 200 ಹಾಲು ಉತ್ಪಾದಕರ ಸಹಕಾರ ಸಂಘವಿದೆ. ರಾಜ್ಯದಲ್ಲಿ 1.5 ಲಕ್ಷ ಉದ್ಯೋಗ ಸೃಷ್ಟಿ ಇದೆ. 248 ಪಾರ್ಲರ್ ತೆರೆದಿದ್ದೇವೆ. ಇದು ಸರ್ಕಾರದಿಂದ ಸಾಧ್ಯವಾ? ಸಹಕಾರಿ ಸಂಸ್ಥೆಯನ್ನ ಹಲಕು ಮಾಡದಂತೆ ಕೈಮುಗಿದು ಕೇಳಿಕೊಳ್ಳುತ್ತೇನೆ ಎಂದು ತಾಲೂಕಿನಲ್ಲಿ 215 ಸಂಘವಿದೆ. 1.80 ಲಕ್ಷ ಲೀಟರ್ ಹಾಲು ಸಂಗ್ರಹವಾಗ್ತಾ ಇದೆ. 5 ವರ್ಷದ ಹಿಂದೆ 22 ಕೋಟಿ ಸಾಲ ನೀಡುತ್ತಿತ್ತು. ಈಗ 200 ಕೋಟಿ ರೂಪಾಯಿ ಸಾಲವನ್ನ ನೀಡ್ತಾ ಇದ್ದೇವೆ. 22 ಸಂಘಗಳ ಪೈಕಿ 14 ಸಹಕಾರ ಸಂಘಗಳಿಗೆ ಚುನಾವಣೆಯೇ ನಡೆದಿಲ್ಲ. ಹಣ ಕೊಳ್ಳೆ ಒಡೆದವರೇ ಇಂದು ಉಸ್ತುವಾರಿಗಳಾಗಿದ್ದಾರೆ. ಇಂದು ನಿಮ್ಮ ಸರ್ಕಾರ, ನಾಳೆ ಮತ್ತೊಂದು ಸರ್ಕಾರ ಬರುತ್ತೆ. ಕಾಲಚಕ್ರ ಉರುಳುತ್ತದೆ. ದೇಶದ ಅಭಿವೃದ್ಧಿಯಲ್ಲಿ ಸಹಕಾರಿಗಳ ಪಾತ್ರ ಹೆಚ್ಚಿದೆ. ಬೈಮಲ್ ನಿರ್ದೇಶಕರು 1 ಹಾಲು ಕೋಟಿ ನೀಡಿ ಡೈರಿ ಕಟ್ಟಡಕ್ಕೆ ನೀಡಿದ್ದಾರೆ. ಶಾಸಕರ ನಿಧಿಯಿಂದ 50 ಲಕ್ಷ ನೀಡಿದ್ದೇನೆ. ಈ ವರ್ಷವೂ 50 ಲಕ್ಷ ನೀಡಿದ್ದೇವೆ ಎಂದರು. ಸಹಕಾರ ಸಂಘದಲ್ಲಿ ಸರ್ಕಾರದ ಹಸ್ತಕ್ಷೇಪದ ಬಗ್ಗೆ ಪ್ರತಿಕ್ರಿಯೆಗಳು ಬರೆಯುವ ಮೂಲಕ ಸರ್ಕಾರದ ಕಣ್ಣು ತೆರೆಸಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆಎಸ್ ಕುಮಾರ್, ನಿರ್ದೇಶಕರು, ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ಮೈಸೂರು ಹಾಗೂ ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ Mysuru, Shri K Eregowda, GN Sadananda, AT Somashekar, K Umashankar, Shrimati Shivagami, AKJ Mahesh Kurubatti, B Mahadevaswamy, Rave Krishnagowda, SH Premakumar ಅಧ್ಯಕ್ಷರು, ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ಹುಣಸೂರು, ಕೆಎನ್ ಸುರೇಶ್ ನಾಯಕ್, ಉದಯ್ ಕುಮಾರ್, ಎಲ್ಲ ಕರಿಬಸವರಾಜು, ಡಾಕ್ಟರ್ ರಾಮಕೃಷ್ಣ ಬಸವಲಿಂಗಯ್ಯ ಹಾಜರಿದ್ದರು. Bureau report Maseem Sharif, Prajapower TV, Mysuru.
ಹಾಗೂ ಎಲ್ಲ ನಮ್ಮ ಹುಣಸೂರು ತಾಲೂಕಿನ ಹಿರಿಯ ಮುಖಂಡರುಗಳೆಲ್ಲರೂ ಸಹ ಇಲ್ಲಿ ಬಂದಿದ್ದೀರಿ. ಈಗಾಗಲೇ ಎಲ್ಲ ವಿಚಾರಗಳನ್ನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಹಿರೇಗೌಡರು ಮಾತನಾಡಿದ್ದಾರೆ, ನಮ್ಮ ಸದಾನಂದರವರು ಮಾತನಾಡಿದ್ದಾರೆ, ಜೊತೆಗೆ KS Kumar ಅವರು ಸಹ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ಈ ಬಾರಿ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು, ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ನನ್ನ ಬಳಿ ಪ್ರಸ್ತಾಪ ಮಾಡೋದು. ನಾನು ಅವ್ರಿಗೆ ಹೇಳಿದೆ, ಈ ಬಾರಿನೂ ಕಳೆದ ಬಾರಿ ಯಾವ ರೀತಿ ಮಾಡಿದ್ರೆ ಅದೇ ರೀತಿ ಸರಳವಾಗಿ ಮಾಡ್ಬೋದಲ್ಲ ಅಂತಕ್ಕಂಥ ಮಾತನ್ನು ನಾನು ಕೇಳಿದೆ. ಅವಾಗ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ KS Kumar ಅವ್ರು ಹೇಳಿದ್ರು, ಇಲ್ಲ ಈ ಬಾರಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ನೀವು ಯೂನಿಯನ್ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ಆಯ್ಕೆಯಾಗಿದ್ದೀರಿ, ಜೊತೆಗೆ ಮೈಮೂಲ್ ಅಧ್ಯಕ್ಷರಾಗಿ ಹಿರೇಗೌಡರು ಈಗ ತಾನೇ ಆಯ್ಕೆಯಾಗಿದ್ದಾರೆ, ನಡೀತಾ ಇದೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಸಹ ಸಹಕಾರ ಸಪ್ತಾಹ ಕಾರ್ಯಕ್ರಮಗಳು ನಿಮ್ಮ ಅಧ್ಯಕ್ಷತೆಯಲ್ಲೇ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಹುಣಸೂರು ತಾಲೂಕಿನಲ್ಲಿ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಏನ್ ಹೇಳಿದ್ರು ಅದೇ ರೀತಿ ಈ ದಿನ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮೆಲ್ಲ ಮಹಿಳೆಯರು, ಮಹಿಳಾ ಸಹಕಾರಿಗಳು ಏನು ಪೂರ್ಣ ಕುಂಭವನ್ನ ತಲೆ ಮೇಲೆ ಹೊತ್ಕೊಂಡು ಇವತ್ತು ಭವ್ಯವಾದಂತಹ ಮೆರವಣಿಗೆಯನ್ನ ಮಾಡಿ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನೋಡಿದ್ದೇವೆ. ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಇಡೀ ಭಾರತ ದೇಶದಾದ್ಯಂತ 14ನೇ ತಾರೀಕಿಂದ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ರಾಜ್ಯಗಳಲ್ಲಿ, ಇಡೀ ಭಾರತ ದೇಶದಲ್ಲಿ ನಡೀತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಸಹಕಾರ ರಂಗ ಏನಿದೆ ಈ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟಂತವರು ಕಣಗಿನಾಳ ಸಿದ್ದರಾಮನಗೌಡ ಪಾಟೀಲ್ನವರು ಏನಿದ್ದಾರೆ, ಸಣ್ಣರಾಮನಗೌಡ ಸಿದ್ದನಗೌಡ ಪಾಟೀಲ್ ಅವರು, ಅವ್ರ ಜೊತೆಗೆ ಕುರಿಯನ್ ಅವರು ಇಬ್ಬರು ಸಹ ಇವತ್ತೇನು ನಮ್ಮ ಕುರಿಯನ್ರವರು ಕ್ಷೀರ ಕ್ರಾಂತಿಯನ್ನ ಇಡೀ ನಮ್ಮ ಭಾರತ ದೇಶದಲ್ಲಿ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ಸಣ್ಣರಾಮನಗೌಡ ಸಿದ್ದನಗೌಡ ಪಾಟೀಲ್ ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಗದಗದ ಕಣಗಿನ ಆಳದಲ್ಲಿ ಪ್ರಪ್ರಥಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಇಡೀ ಏಷ್ಯಾ ಖಂಡದಲ್ಲಿ ಭಾರತ ದೇಶದಲ್ಲಿ ಮೊದಲನೆಯ ಸಂಘ ಪತ್ತಿನ ಸಂಘವನ್ನ ಮಾಡಿದಂಥವ್ರು ಪಾಟೀಲ್ರು. ಅವರಿಬ್ಬರನ್ನು ಸಹ ಇಬ್ಬರು ಮಾನ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ತಮಗೆಲ್ಲ ಗೊತ್ತಿದೆ, ಇವತ್ತು ಇಡೀ ದೇಶದಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಒಂದು ಭಾರತ ದೇಶದ ಆರ್ಥಿಕತೆಗೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಡ್ತಾ ಇದೆ. ಬಹಳ ವಿಶೇಷವಾದಂತ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇವತ್ತು ಸುಮಾರು 41,000 ಸಹಕಾರಿ ಸಂಘಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾವೆ. ಇಡೀ ಭಾರತ ದೇಶದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ವಹಿವಾಟನ್ನ ನಮ್ಮ ಸಹಕಾರಿ ಕ್ಷೇತ್ರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಸಹ ಭಾರತ ದೇಶದ ಆರ್ಥಿಕತೆಗೆ ನಮ್ಮ ಸಹಕಾರಿಗಳು ಬಹಳ ದೊಡ್ಡ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ನಾನು ಒಬ್ಬ ಸಹಕಾರಿ ಅಂತ ಹೇಳ್ಕೊಳ್ಳಿಕ್ಕೆ ನಾನಿರ್ತಕ್ಕಂಥ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಸಹಕಾರಿಗಳು ಸಹ, ನಾವೆಲ್ಲ ಸಹಕಾರಿಗಳು, ಸಹಕಾರಿ ಕ್ಷೇತ್ರ ಇಡೀ ಭಾರತ ದೇಶಕ್ಕೆ ಒಂದು ಶಕ್ತಿಯಾಗಿ ನಿಂತಿದೆ. ನಾನು ಯಾರಿಗೂ ಮುಜುಗರ ತರ ಕೇಳ್ತಾ ಇಲ್ಲ. ಇಂದಿನ ಸಹಕಾರಿ ವ್ಯವಸ್ಥೆಯನ್ನ ನಮ್ಮ ಸಹಕಾರಿಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಅಧ್ಯಕ್ಷ ಚುನಾವಣೆ ಫಿಕ್ಸ್ ಆಗದೆ ಅವತ್ತು ಎಲ್ಲ ಕಾಯ್ತಾ ಕೂತವ್ರೆ ಮೆಂಬರ್ಗಳೆಲ್ಲ, ಬರ್ತಾರೆ ಬರ್ತಾರೆ ಅಧಿಕಾರಿ ಅಂತ. 10 ಗಂಟೆ ಫಿಕ್ಸ್ ಆಗದೆ 12 ಗಂಟೆ ಯಾರು ಬರಲ್ಲ, 1 ಗಂಟೆ ಯಾರು ಬರಲ್ಲ. ಎಲ್ಲಪ್ಪ ಹೋದ್ರು? ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಟ್ಟವ್ರೆ ಹೋಗಿ ಚುನಾವಣಾಧಿಕಾರಿ ಅಂತಾರೆ. ಏನಾಗಿದೆ? ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟದೆ ಅಂತಾರೆ. ಓಲಿ ಅವ್ರ ಕುಟುಂಬದ ವ್ಯವಸ್ಥೆನಾದ್ರೂ ಯೋಚನೆ ಮಾಡ್ಬೇಕಲ್ವಾ? ಅವ್ರ ಕುಟುಂಬಸ್ಥರು ಪಾಪ ಏನ್ ಆಗ್ಬೇಕು ಅವ್ರ ಪರಿಸ್ಥಿತಿ. ಇವತ್ತು ಆ ರೀತಿ ಅಂತ ವ್ಯವಸ್ಥೆ ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಇವತ್ತು ಸಂಪೂರ್ಣ ಕೋರಂ ಇರುತ್ತೆ. ಸಂಪೂರ್ಣವಾಗಿ ನಮ್ಮಲ್ಲಿ ಸಹಕಾರಿ ವ್ಯವಸ್ಥೆ ಒಳಗಡೆ ಏನಿದೆ, ನಮ್ಮಲ್ಲಿ ಒಂದು ಮೀಟಿಂಗ್ ನಡಿಬೇಕು ಅಂದ್ರೆ 50% ಕೋರಂ ಇರಬೇಕು. 50 + 1. ಆ ಕೋರಂ ಇದ್ರು ಯಾರು ಅಧಿಕಾರಿಗಳಿರಲ್ಲ, ಹೊಟ್ಟೋಗಿರ್ತಾರೆ. ಪಾಪ ಚುನಾಯಿತರಾದವ್ರು ಏನ್ ಮಾಡಕ್ ಸಾಧ್ಯ ಇದೆ? ಚುನಾಯಿತರಾದವ್ರು ಏನು ಮಾಡಕ್ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದೀವಿ. ಯಾವ ಸಂಘಗಳು ಬೇಕಾದ್ರೂ ಡಿಸ್ಕ್ವಾಲಿಫಿಕೇಶನ್ ಆಗ್ಬೋದು, ಯಾವ ಸಂಘಗಳು ಬೇಕಾದ್ರೂ ವೋಟಿಂಗ್ ಪವರ್ ತಗೋಬಹುದು. ಪರಿಸ್ಥಿತಿ ಬಹುಶಃ ಈ ರೀತಿ ಆಗ್ಬಾರ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಯಾರನ್ನೂ ಸಹ ದೂಷಿಸಕ್ಕೆ ಹೋಗಲ್ಲ. ಇದು ಕಾಲಚಕ್ರ. ಇವತ್ತು ಸರ್ಕಾರ ಒಂದಿದೆ, ನಾಳೆ ಇನ್ನೊಂದು ಬರುತ್ತೆ. ಸಹಕಾರ ಕ್ಷೇತ್ರ ಕಲುಷಿತ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ನಾನೊಬ್ಬ ಯುವ ಸಹಕಾರಿಯಾಗಿ ನಾನು 5 ವರ್ಷ DCC bank ಅಧ್ಯಕ್ಷನಾಗಿದ್ದೀನಿ. 3ನೇ ಬಾರಿಗೆ DCC bank ನಿರ್ದೇಶಕನಾಗಿ ನಮ್ಮ ಹುಣಸೂರು ತಾಲೂಕಿನ ಪುಣ್ಯಾತ್ಮರು ಆಯ್ಕೆ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾರೆ. 3ನೇ ಬಾರಿಗೆ ಇವತ್ತು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಸ್ವಾಯತ್ತತೆಯಿಂದ ನಡಿಬೇಕು. ನಮ್ಮ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನಿರ್ತಕ್ಕಂಥ ವಿಚಾರವನ್ನ ಹೇಳ್ತಾ, ಇವತ್ತೇನು ನಮ್ಮ ಸಹಕಾರಿ ಕ್ಷೇತ್ರ ನಾವೆಲ್ಲರೂ ಸಹ ಪದೇ ಪದೇ ಹೇಳ್ತಾ ಇರ್ತೀವಿ. ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಸರ್ಕಾರದ ಪಾಲು ಬಹುಶಃ ಬಹಳ ಕಡಿಮೆ, ಕಡಿಮೆ ಅಂತ ಹೇಳೋದ್ಕಿಂತ ಬಹುತೇಕ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರ ಇವತ್ತು ಸಹಕಾರಿ ಕ್ಷೇತ್ರಕ್ಕೆ ಯಾವ ರೀತಿಯಾದಂತ ಬಯಸ್ತೇನೆ. ನೀವು ಹಾಲನ್ನ ಹಾಕ್ತಾ ಇದ್ದೀರಿ, ನೀವು ಹಾಲು ಹಾಕಿ ಎಷ್ಟು ತಗೋತಾ ಇದ್ದೀರಿ? 36 ರೂಪಾಯಿ. 36 ಫ್ಯಾಟ್ ಮೇಲೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. 36 ರೂಪಾಯಿ ಒಂದ್ ಲೀಟರ್ಗೆ ದುಡ್ಡು ನಿಮಗೆ ಬರ್ತಾ ಇದೆ. ಪ್ರೋತ್ಸಾಹಧನ 5 ರೂಪಾಯಿ ನೇರವಾಗಿ ಸರ್ಕಾರದಿಂದ, ನೇರವಾಗಿ ನಮ್ಮ ಅನುದಾನ ಇಲ್ಲ. ನಾನು ಈ ತಾಲೂಕಿನ ಶಾಸಕನಾಗಿ, ಒಬ್ಬ ಸಹಕಾರಿಯಾಗಿ ನನಗೆ ಕೊಡ್ತಕ್ಕಂಥ ಸರ್ಕಾರದಿಂದಲೇ ಕೊಡೋದು, ಸರ್ಕಾರದಿಂದ ನನ್ನ ಶಾಸಕರ ನಿಧಿಗೆ ಏನು ಕೊಡ್ತಾರೆ ಅದರಲ್ಲಿ ನಾನು 50-50 ಲಕ್ಷ ನಾನು ಕೊಡ್ತಾ ಇದ್ದೀನಿ. ಯಾರಿಗೆ? ಹಾಲು ಉತ್ಪಾದಕರ ಸಹಕಾರ ಸಂಘ ಕಳೆದ 50 ಲಕ್ಷ ಕೊಟ್ಟಿದ್ದೆ ಕಳೆದ ವರ್ಷದಲ್ಲಿ, ಈ ವರ್ಷ 50 ಲಕ್ಷ ಕೊಟ್ಟಿದ್ದೀನಿ. ಬೇರೆ ಬೇರೆ ಶಾಸಕರು ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಒಟ್ಟಾರೆ ಸರ್ಕಾರದಿಂದ ನಾನು ಹೇಳ್ತಾ ಇದ್ದೀನಿ. ಇವತ್ತೇನು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ನಾವಂತೂ ಅನುದಾನ ಕೊಟ್ಟಿಲ್ಲ, MLA ಅನುದಾನ ಕೊಟ್ಟಿಲ್ಲ, ನಮ್ಮ ಪ್ಯಾಕ್ಸ್ಗಳು ಕೊಟ್ಟಿಲ್ಲ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇವತ್ತು ನಮ್ಮ ತಾಲೂಕಿನಲ್ಲಿ 27 ಇತ್ತು, 29 ಆಗಿದೆ. 27 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಏನ್ ನಮ್ಮ ರೈತರಿಗೆ ಸಾಲವನ್ನ ಕೊಡ್ತಾ ಇದ್ದೀವಿ, 1 ಲಕ್ಷ, 2 ಲಕ್ಷ, 25,000, 3 ಲಕ್ಷ ತನಕ ಸರ್ಕಾರದಿಂದ ಕೊಡ್ತಾ ಇರೋ ಸಾಲ ಅಲ್ಲ ಅದು. ಸರ್ಕಾರ ಕೊಡೋದೇನು? ಸರ್ಕಾರ ಕೊಡೋದು 5.6% ಬಡ್ಡಿ ಸಹಾಯಧನ. ಯಾರಿಗೆ? ಸಾಲ ತೆಗೆದುಕೊಂಡು ಪ್ರಾಮಾಣಿಕವಾಗಿ ವಾಪಸ್ ಕಟ್ಟತಕ್ಕಂಥ ರೈತರಿಗೆ, ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕಲ್ಲ. ಸರ್ಕಾರದಿಂದ ನಮ್ಮ ಸಂಘಗಳಿಗೆ ಅನುದಾನ ಕೊಡದೆ ಹೋದ್ಮೇಲೆ ಸರ್ಕಾರ ತನ್ನ ಆಡಳಿತ ಯಂತ್ರವನ್ನು ಉಪಯೋಗಿಸಿ ಬಹುಶಃ.